ಹಾಯ್, ಹಲೋ, ನಮಸ್ತೆ. Welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಮಾರ್ನಿಂಗಿಂದಾನೇ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತಿನ ದಿನ ಏನೇನು ಸ್ಪೆಷಲ್ ಇರ್ತೈತಿ, ಏನೇನಿಲ್ಲ ಅಂತ ಹೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಸೊ ಅಲ್ಲಿ ಸಾಂಬಾರು ಮಾಡಿ, ಚಟ್ನಿ ಮಾಡಿ, ಆಮೇಲೆ ಚಟ್ನಿ ರುಬ್ಬಕ್ಕೆ ರಾಜು ರುಬ್ತಾಯಿದ್ರು. ಅಷ್ಟರಲ್ಲಿ ನಾನು ಗಂಜಿ ಕುಡ್ದು ಬರ್ತೇನೆ ಅಂದೆ, ಅವರು ಗಂಜಿ ಕುಡಿದ್ರು. ಸಾಂಬಾರು ಆಯಿತು, ಇಡ್ಲಿಗೆ ಇಟ್ಟಿದ್ದೆ, ಇನ್ನೇನು ಚಟ್ನಿ ಒಂದು ರುಬ್ಬಬೇಕಿತ್ತು, ಅವ್ರು ಚಟ್ನಿ ರುಬ್ತಾಯಿದ್ರು. ಸೊ ಬರ್ರಿ, ಯಾವ ಚಟ್ನಿ, ಯಾವ ಸಾಂಬಾರು, ಮತ್ತೇನು ದೋಸೆನ ಇಡ್ಲಿನ ಪಡ್ಡು ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಸೊ ನೋಡಿರಿ, ಸಾಂಬಾರಿಗೆ ಸೌತೆಕಾಯಿ, ಸಾಂಬಾರು ಸೌತೆಕಾಯಿ ಇತ್ತು, ಹಾಗಾಗಿ ಸಾಂಬಾರು ಸೌತೆಕಾಯಿ ಹಾಕಿ, ತೊಗರಿಬೇಳೆ ಹಾಕಿ, ಒಂದೆರಡು ಟೊಮೆಟೊ ಹಾಕಿ ಅದನ್ನು ವಿಶಿಲಿಗೆ ಇಟ್ವಿ. ಸೊ ಜೊತೆಗೆ ಒಂದು ನುಗ್ಗಿಕಾಯಿನೂ ಹಾಕಿದೆ. ಇವತ್ತಿನ ದಿನ ಸ್ಪೆಷಲ್ ಐತಿ, ಹಾಗಾಗಿ ಬೆಳಗ್ಗೆನ ಸಾಂಬಾರು ಮಾಡ್ಕೊಂಬಿಟ್ರೆ ಇಡ್ಲಿಗೂ ಆಕತಿ ಮತ್ತು ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರಿಗೂ ಆಕತಿ ಅಂಥೇಳಿ ಬೆಳಗ್ಗೆ ಎದ್ದ ತಕ್ಷಣ ಸಾಂಬಾರಿಗೆ ಹಾಕ್ಬಿಡಾಕುಂತೇವೆ ನೋಡಿರಿ. ಸಾಂಬಾರಿಗೆ ಅದು ಹೇಳಿದ್ನಲ್ಲ, ಸಾಂಬಾರು ಸೌತೆಕಾಯಿ ಹಾಕಿ ಎರಡು ಟೊಮೆಟೊ ಹಾಕಿ ವಿಶಿಲ್ ಹೊಡ್ಸ್ಕೊಂಡೆ. ಸೊ ಈ ಸಲ ಸ್ಪೆಷಲಾಗಿ ಮಾಡಾಕತ್ತೇನೆ ಸಾಂಬಾರನ್ನ. ಯಾವಾಗಲೂ ಹುರಿದು ಮಾಡ್ತಿದ್ದೆ, ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು ಎಲ್ಲ. ಈ ಸಲ ಹಾಗೇನು ಮಾಡ್ತಾಯಿಲ್ಲ, ಅರ್ಜೆಂಟಿಗೆ ಮಾಡೋದಲ್ಲ ಬೆಳಗ್ಗೆ ಬೆಳಗ್ಗೆನ ಅಂಥೇಳಿ ಟೊಮೆಟೊನ ವಿಶಿಲೇ ಹೊಡ್ಸ್ಕೊಂಡಿದ್ನಲ್ಲ ಅದನ್ನು, ಅದಾದಮೇಲೆ ಬೆಳ್ಳುಳ್ಳಿ, ಕೊಬ್ಬರಿ ಏನೂ ಹುರಿಯಂಗಿಲ್ಲ, ಡೈರೆಕ್ಟ್ ಹಸಿದನ್ನೇ ಬೇಯಿಸಿರೋ ಟೊಮೆಟೊನ ತೆಗೆದು ಮಿಕ್ಸಿ ಮಾಡ್ಕೊಂಡು ಬಿಡೋಣ ಅಂಥೇಳಿ. ಯಾವಾಗಲೂ ಈರುಳ್ಳಿ ಹಾಕ್ತಿದ್ದೆ, ಈ ಸಲ ಈರುಳ್ಳಿ ಬೇಡ, ಈರುಳ್ಳಿನ ಸ್ಕಿಪ್ ಮಾಡೋಣ. ಸ್ಕಿಪ್ ಮಾಡಿ ಈ ಸಲ ಸ್ಪೆಷಲಾಗಿಯೇ ಇರಲಿ, ಅರ್ಜೆಂಟಲ್ಲಿ ಮಾಡ್ಕೊಳೋದಲ್ಲ ಅಂಥೇಳಿ ಬೇಯಿಸಿರೋ ಟೊಮೆಟೊ ಮತ್ತು ಕೊಬ್ಬರಿ, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಸಾಂಬಾರು ಪುಡಿ, ಅರ್ಶಿನ ಪುಡಿ, ಖಾರದ ಪುಡಿ, ಮಾಮೂಲಿ ಯಥಾಸ್ಥಿತಿ ಹಾಕೋ ಥರನೇ ಸಾಂಬಾರಿಗೆ ಏನೇನು ಹಾಕ್ತೇವೆ ಅದನ್ನ ರುಬ್ಕೊಂಬಿಡೋದು ಚೆನ್ನಾಗಿ. ಒಂಚೂರು ಕೊತ್ತಂಬರಿನೂ ಹಾಕಿ ಚಲೋ ಮಾಡಿ ರುಬ್ಬಿಟ್ರೆ ಅದು ಬೆಂದಿರೋದಿರ್ತೈತಿ. ಆಮೇಲೆ ಯಥಾಸ್ಥಿತಿ ಬೆಳ್ಳುಳ್ಳಿ, ಕರಿಬೇವು, ಮೆಣಸಿನ್ಕಾಯಿ ಒಗ್ಗರಣೆ ಕೊಡೋದು. ಯಾವಾಗಲೂ ಹುರ್ಕೊಂತ ಕುಂತ್ರೆ ಮತ್ತು ಟೈಮ್ ಆಕತಿ ಅಂಥೇಳಿ ಒಂದು ಹಿಂಗೂ ಮಾಡಿ ನೋಡೋಣ ಹೆಂಗೆ ಅನಿಸ್ತತೆ ಅಂಥೇಳಿ ಅದನ್ನು ರುಬ್ಕೊಂಡೆ. ಅದಾದಮೇಲೆ ಬೆಳ್ಳುಳ್ಳಿ, ಕರಿಬೇವು ಎಲ್ಲ ಹಾಕಿ, ಇಂಗು, ಸಾಸ್ವೆ, ಜೀರಿಗೆ ಎಲ್ಲ ಹಾಕಿ ಅದೊಂದು ಸ್ವಲ್ಪ ಫ್ರೈ ಆದಮೇಲೆ ಈ ರುಬ್ಬಿರೋ ಮಸಾಲೆನ ಹಾಕಿ, ಮಸಾಲೆ ಹಸಿದೇ ಇತ್ತಲ್ಲ, ಏನು ಹುರಿದಿರ್ಲಿಲ್ಲಲ್ಲ, ಹಾಗಾಗಿ ಚಲೋ ಹೊತ್ನಾಗ ಒಂದು ಸ್ವಲ್ಪ ಕುದೀಲಿ, ಅದು ಹಸಿ ವಾಸನೆ ಒಂಚೂರು ಹೋಗಲಿ ಅನ್ನೋ ಕಾರಣಕ್ಕೆ ಏನು ಮಾಡ್ತೀನಿ, ಬೆಳ್ಳುಳ್ಳಿ ಒಗ್ಗರಣೆ ಕೊಡ್ತೇನಲ್ಲ, ಇಂಗು ಅದನ್ನ ಹಾಕಿ ಅದ್ರಾಗನ ರುಬ್ಬಿರೋ ಮಸಾಲೆನ ಹಾಕಿ ಒಂದು ಸ್ವಲ್ಪ ಹಸಿ ವಾಸನೆ ಅಷ್ಟು ಹೋಗ್ಬೇಕು, ಅದು ಹಸಿ ಅಂತ ಅನ್ಸಬಾರ್ದು, ಹಂಗೆ ಒಂದು ಸ್ವಲ್ಪ ಕುದಿಯಾಕ್ಬಿಟ್ಟ ಕುದ್ದ ಮೇಲೆ ಇದೇನಾತು ಸಾಂಬಾರು ಸೌತೆಕಾಯಿ ಮತ್ತು ಬೇಳೆ ಹಾಕಿ ವಿಶಿಲ್ ಹೊಡ್ಸ್ಕೊಂಡಿದ್ನಲ್ಲ, ಸೊ ಅದನ್ನು ಕೂಡ ಹಾಕಿ, ಅದನ್ನು ಕೂಡ ಆಮೇಲೆ ನುಗ್ಗಿಕಾಯಿನೂ ಹಾಕಿದ್ನಲ್ಲ, ನುಗ್ಗಿಕಾಯಿನೂ ಹಾಕಿ ಚಲೋ ಹೊತ್ನಂಗೆ ಕುದಿಸ್ಕೊಂಬಿಟ್ರೆ ಸಾಂಬಾರು ರೆಡಿ ಆಕತ್ ನೋಡಿರಿ. ಅದಾದಮೇಲೆ ಸಾಂಬಾರು ರೆಡಿ ಆತು. ಪಕ್ಕದ ಸಾಂಬಾರು ಕುದಿಯಾಕ ಕುಂತಿತ್ತು. ಆಮೇಲೆ ಇಡ್ಲಿಗೂ ಇಟ್ವಿ. ಇಡ್ಲಿಗೆ ಇಡಾಕತ್ತ ನೋಡಿರಿ. ಇಡ್ಲಿ ಸಾಂಬಾರು ಆತಂತಂದ್ರೆ ಜೊತೆಗೆ ಚಟ್ನಿ ಒಂದು ಚಟ್ನಿ ಮಾಮೂಲಿ ಯಾವಾಗಲೂ ಮಾಡೋ ಥರನ ಚಟ್ನಿ ಮಾಡೇವಿ, ಏನು ಚೇಂಜ್ ಮಾಡಿಲ್ಲ. ಹಾಗಾಗಿ ಇಡ್ಲಿ ಒಂದು ರೆಡಿ ಆಗಕತ್ತೈತಿ. ಚಟ್ನಿಗೆ ಒಂಚೂರು ಒಗ್ಗರಣೆ ಹಾಕ್ಬೇಕಿತ್ತು, ರಾಜು ಹಾಕು ಅಂಥೇಳಿ ಚಟ್ನಿ ಅವನ ಮಾಡ್ದೆ. ಹಾಗಾಗಿ ನಾನು ಗಂಜಿ ಕುಡಿದೆ. ಅದಾದಮೇಲೆ ನೋಡಿರಿ ಇಡ್ಲಿ ರೆಡಿ ಆಯ್ತು. ಸೊ ಇಡ್ ಬರ್ರಿ ಎಲ್ಲರೂ ಬೆಳಗ್ಗಿನ ನಾಷ್ಟ ಮಾಡೋಣ. ಬೆಳಗ್ಗೆ ಅಂತೂ ತಿಂಡಿಗೆ ಇಡ್ಲಿ ಚಟ್ನಿ ಆತು. ಅದಾದಮೇಲೆ ಮಧ್ಯಾಹ್ನಕ್ಕೆ ಅಡ್ಗೆ ಮಾಡ್ಬೇಕು. ಇವತ್ತಿನ ದಿನ ನಮ್ಮ ಕಡೆ ರೊಟ್ಟಿ ಪಂಚಮಿ ಇವತ್ತು ಇರುತ್ತೆ. ಹಾಗಾಗಿ ಏನು ಮಾಡ್ತೀನಿ ಅಂತ ನೋಡೋಣ.
ಇವತ್ತಿನ ವಿಶೇಷತೆ ಏನಪ್ಪ ಅಂತ ಹೇಳಿದರೆ, ಸೊ ಈಗ ಸ್ನಾನ ಪೂಜೆ ಎಲ್ಲ ಆಯಿತು. ಸೊ ಪಂಚಮಿ ಹಬ್ಬ, ಇನ್ನೇನು ಪಂಚಮಿ ಹಬ್ಬ ಹತ್ತಿರ ಬಂತು. ಸೊ ಇಲ್ಲಿರೋ ಜನ ಎಲ್ಲ ಮಂಗಳವಾರ ಅಂತ ಹೇಳಿದರೆ 29 ತಾರೀಕಿಗೆ ಪಂಚಮಿ ಹಬ್ಬ ಮಾಡ್ತಾರೆ. ಬಟ್ ಆ ಪಂಚಮಿ ಹಬ್ಬ ಅಂತ ಹೇಳಿದರೆ ಭೀಮ್ನ ಅಮಾವಾಸ್ಯೆಯಾಗಿ 5 ದಿನಕ್ಕೆ ಪಂಚಮಿ ಹಬ್ಬ ಅಂತ ಹೇಳಿ ಮಾಡ್ತಾರೆ. ಇನ್ನೊಂದು ಏನೋ ಚೌತಿಗೆ ಗಣೇಶನ ಇಡೋರು ಸೊ 5 ದಿನಕ್ಕೆ ಮಾಡ್ತಾರೆ. ಸೊ ಚೌತಿ ಆದಮೇಲೆ ಅಂತ ಹೇಳಿ ಚೌತಿ ಗಣೇಶನ ಇಡದೇ ಇರೋರು ನೆಕ್ಸ್ಟ್ ಮರು ಪಂಚಮಿ ಇರುತ್ತಲ್ಲ ನಮ್ಗೆ, ಅವಾಗ ಪಂಚಮಿ ಹಬ್ಬ ಮಾಡ್ತಾರಂತ. ಬಟ್ ನಮ್ಮ ಕಡೆ ನಮ್ಮ ಉತ್ತರ ಕರ್ನಾಟಕ ಜನ ಹೆಂಗೆ ಮಾಡ್ತಾರೆ ಹಂಗನ ನಾನು ವರ್ಷ ಮಾಡ್ಕೊತ ಬಂದೀನಿ. ಭೀಮ್ನ ಅಮಾವಾಸ್ಯೆಯಾಗಿ 5ನೇ ದಿನಕ್ಕೆ, ಭೀಮ್ನ ಅಮಾವಾಸ್ಯೆಯಿಂದನೇ ಹಿಡಿದ್ರೆ 5ನೇ ದಿನಕ್ಕೆ ಹಾಲು ಎರೆಯೋ ಹಬ್ಬ ಅಂತ ಹೇಳಿ nagarapanchami ಅಂತ ಹೇಳಿ ಮಾಡ್ತಾರೆ. ಇನ್ನು nagarapanchami ಅಂತ ಹೇಳಿದರೆ ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ಹಬ್ಬ ಏನಪ್ಪ ಅಂತ ಹೇಳಿದ್ರೆ ಒಂದು ದಿನ ಅಂತೂ ಯಾವ ಹಬ್ಬನೂ ಮಾಡಲ್ಲ. ಮಾಡಾಕತ್ರ 3-3 ದಿನ 4-4 ದಿನನ ಹಬ್ಬ ಮಾಡ್ತಾರೆ. ದೀಪಾವಳಿ ನೋಡಿರಿ, ದಸರಾ ನೋಡಿರಿ ನೀವು, ಹೀಗೆ nagarapanchami. nagarapanchami ಅಂತ ಹೇಳಿದ್ರೆ ಪಂಚಮಿ ಹಾಲು ಒಯ್ಯೋದು ಇವತ್ತಂತ ಹೇಳಿದ್ರೆ ಅದ್ರ ಹಿಂದಿನ ದಿನ ರೊಟ್ಟಿ ಪಂಚಮಿ ಅಂತ ಮಾಡ್ತಾರೆ. ಅಂದರೆ ಈಗ ನಾಳೆಗೆ 5ನೇ ದಿನ nagarapanchami, ನಾಳೆಗೆ ನಾಗಪ್ಪಗೆ ಹಾಲು ಹಾಕೋದು. ಇವತ್ತಿನ ದಿನ ರೊಟ್ಟಿ ಪಂಚಮಿ ಅಂತ ಹೇಳಿ ಮಾಡ್ತಾರೆ ನೋಡ್ರಿ. ನಮ್ಮ ಕಡೆ ರೊಟ್ಟಿ ಅಂತ ಹೇಳಿದ್ರೆ ಅದಕ್ಕೆ ಒಂದು ಹಬ್ಬ ಅಂತ ಹೇಳಿ ಮಾಡ್ತೀವಿ. ನಮ್ಮ ಉತ್ತರ ಕರ್ನಾಟಕ ಜನಕ್ಕೆ ಗೊತ್ತಿರ್ತೈತಿ ರೊಟ್ಟಿ ಪಂಚಮಿ ಅಂತಂದರೆ. ಇಲ್ಲಿ ಜನಕ್ಕೆ ಬರೀ nagarapanchami ನಾಗಪ್ಪಗೆ ಹಾಲು ಹಾಕೋದು ಒಂದೇ ಮಾಡ್ತಾರೆ. ಬಟ್ ನಮ್ಮ ಕಡೆ ಹಾಗಲ್ಲ, ಅದಕ್ಕಂತನ ಒಂದು ದಿನ ರೊಟ್ಟಿ ಪಂಚಮಿ ಅಂತ ಹೇಳಿ ಮಾಡ್ತಾರೆ. ಸೊ ಇವತ್ತಿನ ದಿನ ಬಂದುಬಿಟ್ಟು ರೊಟ್ಟಿ ಪಂಚಮಿ ಅಂತ ಹೇಳಿ ಮೊದಲೇ ಏನು ಮಾಡಿರ್ತಾರೆ, ರೊಟ್ಟಿ ಪಂಚಮಿ ಮಾಡೋರೆಲ್ಲರೂ ರೊಟ್ಟಿಗೆ ಎಳ್ಳು ಹಚ್ಚಿ ರೊಟ್ಟಿ ಮಾಡಿ ಇಟ್ಕೊಂಡಿರ್ತಾರೆ. ಇನ್ನು ನಮ್ಮ ಕಡೆ ಅಂತಂದ್ರೆ ಇನ್ನು ನಮ್ಮ ಅವ್ವನ ಮನ್ಯಾಗ ಅಂತ ಹೇಳಿದ್ರೆ ಅವರು ಗೋಧಿ ರೊಟ್ಟಿ ಮಾಡಿ ರೊಟ್ಟಿ ಹಬ್ಬ ಅಂತ ಹೇಳಿ ಅವ್ರು ಆ ಥರ ಮಾಡ್ಕೊಂತ ಬರ್ತಾರೆ. ಇನ್ನು ನಮ್ಮ ಮನ್ಯಾಗ, ನಮ್ಮ ಅತ್ತಿ ಮನ್ಯಾಗ ಅಂದ್ರೆ ರಾಜು ಅವ್ರ ಮನ್ಯಾಗ ಅವರು ರೊಟ್ಟಿ ಪಲ್ಯ ಮಾಡಿನ ರೊಟ್ಟಿ ಪಂಚಮಿ ಅಂತ ಹೇಳಿ ಮಾಡ್ಕೊಂತ ಬಂದಾರ. ಸೊ ಹಾಗಾಗಿ ನಾನು ಕೂಡ ಇವತ್ತು ಏನು ಮಾಡೇನಿ, ರೊಟ್ಟಿ ಎಳ್ಳು ಹಚ್ಚಿ ರೊಟ್ಟಿ ಮಾಡಿ ಮತ್ತು ಏನಾದ್ರು ಒಂದು ಪಲ್ಯ ಮಾಡಿ ನೈವೇದ್ಯಕ್ಕೆ ಅಂತ ಹೇಳಿ ರೊಟ್ಟಿ ಪಂಚಮಿ ಮಾಡೋಣ ಅಂತ ಹೇಳಿ ಮಾಡೀನಿ. ಸೊ ಈಗ ಮಾಡ್ಬೇಕು, ಏನೇನು ಮಾಡ್ತೀನಿ ಏನೇನಿಲ್ಲ ಅಂತ ಹೇಳಿ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ತೀನಿ. ಸೊ 3 ದಿನದ ಹಬ್ಬ ಅಂತ ಹೇಳಿದ್ನಲ್ಲ, ಒಂದಿನ ರೊಟ್ಟಿ ಪಂಚಮಿ, ಒಂದಿನ ನಾಗರ ಪಂಚಮಿ, ನಾಗಪ್ಪಗೆ ಹಾಲು ಹಾಕೋದು, ಇನ್ನೊಂದು ದಿನ ಮರು ಪಂಚಮಿ ಅಂಥೇಳಿ ಹೊಳೆ ಗಂಗವ್ವ ಅಂತ ಹೇಳಿ ಎಲ್ಲಾದರೂ ಏನೋ ಹೊಂಡ, ನೀರು ಅಥವಾ ಬಾವಿ ಏನಿರ್ತೈತಿ ಅಲ್ಲಿ ಹೋಗಿ ಉಡಿ ತುಂಬಿ ಒಳಗಂಗವ್ವ ಅಂತ ಹೇಳಿ ಮಾಡಿ 3 ದಿನ ಇಲ್ಲ 4 ದಿನದ ಹಬ್ಬ ಅಂತ ಹೇಳಿ ನಾಗರ ಪಂಚಮಿ ಮಾಡ್ತಾರೆ. ಸೊ ಹೆಂಗೆ ಹೆಂಗೆ ಮಾಡ್ತಾರೆ ನಾಗರ ಪಂಚಮಿ ಹಬ್ಬ ಏನು ಅಂತ ಹೇಳಿ ಪ್ರತಿಯೊಂದು ಅಪ್ಡೇಟ್ಸ್ ಕೊಡ್ತೀನಿ. ಯಾವ ಹಬ್ಬ ಯಾವ ದಿನ ಮಾಡ್ತೀವಿ ಮತ್ತು ಹೆಂಗೆ ಹೆಂಗೆ ಮಾಡ್ತೀನಿ ಅಂತ ಹೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಸೊ ಬರ್ರಿ, ಇವತ್ತಿನ ದಿನ ಸ್ಪೆಷಲ್ ಅಂತ ಹೇಳಿದ್ರೆ ರೊಟ್ಟಿ ಪಂಚಮಿ. ಸೊ ರೊಟ್ಟಿ ಪಂಚಮಿ ದಿನ ಏನೆಲ್ಲ ಮಾಡ್ತೀವಿ ಏನಿಲ್ಲ ಅಂತ ಹೇಳಿ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಸೊ ಬರ್ರಿ. ಸೊ ವಿಡಿಯೋ ಏನಾರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಬರ್ರಿ.
ಎಸ್, ಈಗ ಅಡುಗೆ ಸ್ಟಾರ್ಟ್ ಮಾಡ್ಕೊಂಡೆ ನೋಡಿರಿ. ಅಡುಗೆಗೆ ಒಂದು 4 ಬದನೆಕಾಯಿ ಇತ್ತು. ಬದನೆಕಾಯಿ, ಎಣ್ಗಾಯಿ ಮತ್ತು ಎಳ್ಳು ಹಚ್ಚಿದ ರೊಟ್ಟಿ, ಜೊತೆಗೆ ಕಡ್ಲಿಕಾಳು ಚಟ್ನಿ, ಏನು ಶೇಂಗಾ ಕಾಳು ಚಟ್ನಿ, ಆಮೇಲೆ ಅಗಸಿ ಚಟ್ನಿ ನೈವೇದ್ಯಕ್ಕೆ ಮಾಡೋದಲ್ಲ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಳಕುಂತೆ ನೋಡಿರಿ.
ಎಣ್ಗಾಯಿ ರೆಡಿ ಆಯಿತು. ಪಕ್ಕದಲ್ಲಿ ರೈಸ್ ರೆಡಿ ಆಗ್ತಾ ಇದೆ. ಕುಕ್ಕರಲ್ಲಿ ಇಟ್ಬಿಟ್ಟೇನಿ ಇವತ್ತು ರೈಸ್ನ, because ration ಅಕ್ಕಿ ಅನ್ನ ಇಟ್ಟಿದ್ದೀನಿ. ರಾಜು ಹೆಲ್ತಿಗೆ ಒಳ್ಳೇದು, ಹೆಲ್ತಿಗೆ ಒಳ್ಳೇದು ಅಂತಾರೆ. ಹಾಗಾಗಿ ಇವತ್ತು ರೇಷನ್ ಅಕ್ಕಿ ಅನ್ನ ಇಟ್ಟೇನಿ. ನನಗರ ಇಷ್ಟನ ಆಗಂಗಿಲ್ಲ ರೇಷನ್ ಅಕ್ಕಿ ಅನ್ನ ಉಣ್ಣಂಗಾಗಲ್ಲ, ಸೊಕ್ಕಿನಕಂದ್ರೂ ಪರವಾಗಿಲ್ಲ, ಅನ್ನ ಉಣ್ಣೋದರ ಬಿಟ್ಟೇನೆ ಹೊರತು ರೇಷನ್ ಅಕ್ಕಿ ಅನ್ನ ಉಣ್ಣೋದು ಬಿಡಲ್ಲ. ಬಟ್ ಏನು ರೊಟ್ಟಿ ಪಲ್ಯ ಐತಿ ನೋಡೋಣ, ಒಂದು ಸ್ವಲ್ಪ ತಿಂದ್ರೆ ನಡೀತೈತಿ ಅನ್ನನ ಅಂಥೇಳಿ ರೇಷನ್ ಅಕ್ಕಿ ಅನ್ನ ಇಟ್ಟೇನಿ ಇವತ್ತು.
ಸೊ ಕುಕ್ಕರ್ ಅಂದ್ರೆ ಅದೇ ಹೇಳಿದ್ನಲ್ಲ ನಾನು, ರೈಸ್ ಉಣ್ಣೋದು ಒಂದು ಸ್ವಲ್ಪ ರೇಷನ್ ಅಕ್ಕಿ ಕಡಿಮೆ ಅಂತದ್ರಾಗ ರೊಟ್ಟಿ ಗಿಟ್ಟಿ ಇದ್ದಾಗ ಇಟ್ಕೊಂಡ್ರಾತಂತ ಹೇಳಿ ಇವತ್ತು ಕುಕ್ಕರ್ನಾಗನ ಇಟ್ಟನ್ ರೈಸ್. ಅದು ಹೊರಗೆ ಬೇಸಾಕತ್ರ ಅದು ಭಾಳ ಜಲ್ದಿ ಬೇಯಂಗಿಲ್ಲ ಅಂತ ಪದೇ ಪದೇ ನೋಡ್ಕ್ಯಂತ ನೀರು ಹಾಕ್ಯಂತಿರ್ಬೇಕು, ಬೇರೆ ಕೆಲ್ಸ ಇದ್ವು, ಹಾಗಾಗಿ ಕುಕ್ಕರ್ಗೆ ಹಾಕಿಬಿಟ್ಟಿದ್ದೆ. ಅದಾದಮೇಲೆ ಏನಾಯ್ತು, ಶೇಂಗಾ ಚಟ್ನಿ. ಶೇಂಗಾ ಚಟ್ನಿ ರೆಸಿಪಿ ನಾನು ಒಂದು 2-3 ಸಲ ಶೇರ್ ಮಾಡ್ಕೊಂಡೀನಿ, ಆದರೂ ಇನ್ನೊಂದು ಸಲ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೇನೆ ನೋಡಿರಿ. ಶೇಂಗಾ ಹುರಿದು ಇಟ್ಕೊಂಡ್ವಿ. ಶೇಂಗಾ ಹುರ್ಕೊಂಡು ಪಲ್ಯ ಎಲ್ಲ ಆದಮೇಲೆ ಇನ್ನೂ ಟೈಮ್ ಇತ್ತಲ್ಲ, ಹಾಗಾಗಿ ಶೇಂಗಾ ಹುರಿದ್ವಿ. ಅದಾದಮೇಲೆ ಅಗಸಿನೂ ಹುರಿದು ಇಟ್ಕೊಂಡ್ವಿ. ಫಸ್ಟು ಶೇಂಗಾ ಚಟ್ನಿದು ತೋರಿಸ್ಬಿಡೋಣ ಅಂಥೇಳಿ ಶೇಂಗಾ ಮತ್ತು ಬೆಲ್ಲ, ಕರಿಬೇವು, ಬೆಳ್ಳುಳ್ಳಿ, ಉಪ್ಪು,
ಸಣ್ಣದಾಗಲೇ ಒಡೆಯಲ್ಲದು.
ಸಾಕು, ಕಟ್ ಮಾಡಿ.
ಜೀರಿಗೆ ಎಲ್ಲ ಮಾಮೂಲಿ ಹಾಕಂಗನ ಹಾಕೋದು. ಒಂದು 2-3 ಸಲ ಶೇರ್ ಮಾಡೇನಿ. ಬಟ್ ಇದನ್ನ ನೋಡೋರು ಯಾರು ಹೊಸಬ್ರು ಇದ್ರೆ ಅವ್ರಿಗೆ ಗೊತ್ತಾಕತ್ತಷ್ಟ. ನಮ್ಮ ಕಡೆ ಜನಕ್ಕೆ ಅಂತ ಹೇಳಿದ್ರೆ ಕಡ್ಲೆ ಚಟ್ನಿ ಎಲ್ಲರಿಗೂ ಗೊತ್ತಿದ್ದೇ ಇರ್ತೈತಿ, ಬಟ್ ಇಲ್ಲಿ ಜನಕ್ಕೆ ಗೊತ್ತಿರಲ್ಲ, ಹಾಗಾಗಿ ಕಡ್ಲೆ ಚಟ್ನಿನೂ ರೆಡಿ ಆಯ್ತು.
ಇನ್ನು ಅಗಸಿ ಚಟ್ನಿ ಒಂದು, ಅಗಸಿ ಮೀನ್ಸ್ ಬ್ಲಾಕ್, ಅಗಸಿ ಚಟ್ನಿ ಒಂದು ಮಾಡ್ಬೇಕು. ಅದನ್ನು ರಾಜುಗೆ ಭಾಳ ಇಷ್ಟ. ಹಾಗಾಗಿ ಮೊನ್ನೆ ಕಡಲೆ ಚಟ್ನಿ ಒಂದೇ ಮಾಡಿದ್ದೆ, ಅಗಸಿ ಚಟ್ನಿನೂ ಮಾಡಿರಲಿಲ್ಲ. ಹಾಗಾಗಿ ಅದನ್ನೂ ಒಂದು ಮಾಡ್ಕೊಂಬಿಟ್ರತಂತ ಹೇಳಿ ಇಬ್ಬರು ಸೇರ್ಕೊಂಡು ನೋಡ್ರಿ ಅಗಸಿ ಶೇಂಗಾ ಎರಡೂ ಹುರ್ಕೊಂಡ್ವಿ. ಅಗಸಿ ನೋಡ್ರಿ ಹುರಿಬೇಕು ಒಂಚೂರು ಚಲೋ ಹೊತ್ನಾಗ ಹುರ್ಕೋಬೇಕು ಅಗಸಿನ. ಶೇಂಗಾ ಹೆಂಗೆ ಹುರಿತೇವೆ ಹಂಗೆ ಹುರಿದು ಅದಕ್ಕೂ ಇದಕ್ಕೆ ಏನೇನು ಹಾಕಿದ್ವಿ, ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು, ಉಪ್ಪು, ಬೆಲ್ಲ, ಖಾರ ಪುಡಿ ಎಲ್ಲ ಇದಕ್ಕೆ ಏನೇನು ಹಾಕ್ತೀವಿ ಹಂಗೆ ಅಗಸಿ ಚಟ್ನಿಗೂ ಹಾಕಿದ್ರೆ ಅದು ಶೇಂಗಾ ಚಟ್ನಿ, ಇದು ಅಗಸಿ ಚಟ್ನಿ ಅಷ್ಟೆ. ಏನು ಅಂದ್ರೆ ಡಿಫ್ರೆನ್ಸ್ ಅಂತ ಹೇಳಿದ್ರೆ ಇಲ್ಲಿ ಅಗಸಿ ಇರ್ತೈತಿ, ಅಲ್ಲಿ ಶೇಂಗಾ ಇರ್ತೈತಿ ಅಷ್ಟೆ. ಬಟ್ ಅಗಸಿ ಫ್ಲೇವರ ಬೇರೆ, ಶೇಂಗಾ ಫ್ಲೇವರ ಬೇರೆ. ಹಾಕೋದೆಲ್ಲ ಐಟಮ್ ಒಂದಾದ್ರೂ ಫ್ಲೇವರ್ಗಳು ಬೇರೆಯೇ ಟೇಸ್ಟ್ ಕೊಡ್ತೈತಿ. ಹಾಗಾಗಿ ಇನ್ನು ಹೆಲ್ತಿಗೂ ಭಾಳ ಒಳ್ಳೆಯದು. ಅಗಸಿ ತಿನ್ನೋದ್ರಿಂದ ಕೂದಲು ಚಲೋ ಬರ್ತವೆ ಅಂತ ಹೇಳ್ತಾರೆ. ಹೆಲ್ತಿಗೆ ಬಹಳ ಒಳ್ಳೆಯದು, ಶುಗರ್ನರಿಗಂತೂ ಭಾಳ ಚಲೋ ಅಂತಲೇ ಹೇಳ್ತಾರೆ. ಹಾಗಾಗಿ ಯಾವ ಚಟ್ನಿ ಇಲ್ಲ ಅಂದರೂ ಈ ಅಗಸಿ ಚಟ್ನಿ ಅಂತೂ ಕಂಪಲ್ಸರಿ ಮಾಡಲೇಬೇಕು ನಮ್ಮ ಮನ್ಯಾಗ ರಾಜುಗ. ಹಾಗಾಗಿ ಎರಡು ಚಟ್ನಿನೂ ರೆಡಿ ಆತು. ಸೊ ಈಗ ಆಮೇಲೆ ಬಾಕ್ಸಿಗೆ ತುಂಬಿದ್ರೆ ಆತು. ಒಂದು ಸ್ವಲ್ಪ ಆರ್ಬೇಕು ಅದು, ಬಿಸಿ ಇರ್ತೈತಲ್ಲ ಮಿಕ್ಸಿಗೆ ಹಾಕಿದಾಗ. ಹಾಗಾಗಿ ಒಂದು ತಟ್ಟೆ ಒಳಗೆ ಎರಡು ಹಾಕಿದೆ ನೋಡಿರಿ. ಫೈನಲಿ ಅಗಸಿ ಚಟ್ನಿ ಮತ್ತು ಶೇಂಗಾ ಚಟ್ನಿನೂ ಕೂಡ ರೆಡಿ ಆತು, ಪಲ್ಯನೂ ರೆಡಿ ಆತು, ಅನ್ನನೂ ಆತು. ಇನ್ನು ಬಾಕಿ ಇರೋದು ಒಂದು ಅಂತ ಹೇಳಿದ್ರೆ ಎಳ್ಳು ಹಚ್ಚಿದ ರೊಟ್ಟಿ ಒಂದು ಸ್ವಲ್ಪ ಮಾಡ್ಬೇಕಷ್ಟೆ. ಸೊ ಬರ್ರಿ ಎಳ್ಳು ಹಚ್ಚಿದ ರೊಟ್ಟಿ ಮಾಡೋಣ. ನೋಡಿರಿ ರೊಟ್ಟಿ ನಮ್ಗೆ ಬಡ್ಯಾಕೆ ಬರೋಂಗಿಲ್ಲ, ಏನಿದ್ರು ಉದ್ದದ್ದು ಗೊತ್ತೈತೆ ನಿಮಗೆ, ನನ್ನ ಬ್ಲಾಗ್ ನೋಡೋದ್ರಿಗೆ ಎಲ್ಲರಿಗೂ ಗೊತ್ತೇ ಇರ್ತೈತಿ. ಮಾಮೂಲಿ ಎಳ್ಳು ಹಚ್ಚಿ ಅದನ್ನ ತಳ್ಳು ಗುದ್ಕೊಂಬಿಟ್ರೆ ಹಂಗಾದ್ರೆ ಸ್ವಲ್ಪ ಚಲೋ ಅಂತ ಅನಿಸ್ತದೆ. ದಪ್ಪ ಅಂತ ಅನ್ಸಿದ್ರೆ ಚಲೋ ಅಂತ ಅನ್ಸಲ್ಲ. ಹಾಗಾಗಿ ಒಂದು ಸ್ವಲ್ಪ ಬಡ್ಕಂಡೆ ಅಷ್ಟೆ. ಲಾಸ್ಟಿಗೆ ಒಂದು ಸ್ವಲ್ಪ ಬಡಿಯೋದು, ಸ್ಟಾರ್ಟಿಂಗ್ ಒಂಚೂರು ಬಡ್ಕೊಳೋದು ಅಷ್ಟೆ. ನೋಡಿರಿ ರೊಟ್ಟಿನೂ ಎಳ್ಳು ಹಚ್ಚಿದ ರೊಟ್ಟಿನೂ ರೆಡಿ ಆದವು. ಫೈನಲಿ ಏನಪ್ಪ ಅಂತ ಹೇಳಿದ್ರೆ ರೊಟ್ಟಿ ಪಂಚಮಿ ಇವತ್ತಿನ ಈ ವಿಶೇಷತೆ. ಸೊ ರೊಟ್ಟಿ ಪಂಚಮಿ ಹಿಂಗಿತ್ತು ನಮ್ಮದು ಬ್ಲಾಗು. ಸೊ ನೀವೆಲ್ಲ ಹೆಂಗೆ ಹೆಂಗೆ ಪಂಚಮಿ ಹಬ್ಬ ಮಾಡ್ತೀರಿ ಏನಂತ ಹೇಳಿ ಕಮೆಂಟ್ ಹಾಕ್ರಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಅಂತ ಹೇಳಿದ್ರೆ ಹಿಂಗೆ ರೊಟ್ಟಿ ಪಂಚಮಿ, ನಾಗರ ಪಂಚಮಿ ಮತ್ತು ಇನ್ನೊಂದು ಮರ ಪಂಚಮಿ ಅಂತ ಹೇಳಿ 3 ದಿನದ ಪಂಚಮಿ ಹಬ್ಬ ಮಾಡ್ತಾರೆ. ಸೊ ನಾಗರ ಪಂಚಮಿ ಹಿಂದಿನ ದಿನವೇ ರೊಟ್ಟಿ ಪಂಚಮಿ ಅಂಥೇಳಿ ರೊಟ್ಟಿ ಪಂಚಮಿ ಈ ಥರ ಮಾಡ್ತೀವಿ ನಾವು. ನೋಡಿರಿ ರೊಟ್ಟಿ ಮಸ್ತಾಗಿ ರೊಟ್ಟಿ ಬೇಷಾಗ ರೊಟ್ಟಿ ಎಲ್ಲ ಮಾಡಿ ಆಮೇಲೆ ನೈವೇದ್ಯ ಮಾಡಿ ಇಬ್ಬರು ಊಟ ಮಾಡಿದ್ವಿ. ಫೈನಲಿ ರೊಟ್ಟಿ ಪಂಚಮಿ ಮುಗೀತು ನಮ್ಮದು.
ನೋಡಿರಿ, ಈ ಥರ ಸ್ವಲ್ಪ ಅದನ್ನ ಏರಂಗೆ ಬೇಯಿಸ್ಬೇಕು. ಬಟ್ ಏರಾಗ ಬೇಯ್ಸಕ್ಕೆ ಅಂತ ಹೇಳಿದರೆ ಎಷ್ಟು ಏರ್ ಬೇಯಿಸಿದ್ರು ಮತ್ತು ಮೆತ್ತಗೆ ಹಾಕವು ನನ್ನ ರೊಟ್ಟಿಗಳು. ಫುಲ್ ಒಂದು ಹಂಚು ಫುಲ್ ಆಗ್ಬೇಕು, ಹಂಗಾದ್ರೆ ಚಲೋ ಅಂತ ಅನಿಸ್ತದೆ, ದಪ್ಪ ಅಂತ ಅನ್ಸಲ್ಲ. ಹಾಗಾಗಿ ಒಂದು ಎಷ್ಟು ಒಂದು 12 13 ರೊಟ್ಟಿ ಮಾಡಿದೆ. ಸೊ ಅದಾದಮೇಲೆ ನೈವೇದ್ಯ ಮಾಡಿ ನಾನು ಕೂಡ ಊಟ ಮಾಡಿದೆ. ಊಟ ಮಾಡಿ ಇನ್ನೊಂದು 6-7 ರೊಟ್ಟಿ ಉಳಿದ್ವು ನೋಡಿರಿ, ಒಂದು ಸ್ವಲ್ಪ ಕಡಕಾಗಲಿ ಅಂಥೇಳಿ ಸೊ ಬಿಟ್ಟೆ. ಒಂದು ಕೊರಿಯರ್ ಬಂದಿದೆ. ಸೊ ಏನಪ್ಪ ಕೊರಿಯರ್ ಅಂತ ಹೇಳಿದರೆ, ಶಿವಕುಮಾರ್ ಗದಗ್ ಅಂಥೇಳಿ ಶಿವು ಸ್ಯಾರೀಸ್ ಅನ್ನೋ ಒಂದು ಇನ್ಸ್ಟಾಗ್ರಾಮ್ ಪೇಜಿಂದ ಈ ಸೀರೆ ಕಳಿಸಿದ್ದಾರೆ. ಸೊ ಹೆಂಗಿದೆ ಏನು ಅಂತ ನಿಮ್ಮ ಹತ್ರ ನಿಮ್ಮ ಜೊತೆಗೇ ತೋರಿಸ್ತಾ ಇದ್ದೀನಿ ನೋಡ್ರಿ. ಓಪನ್ ಮಾಡ್ತಾ ಇದ್ದೀನಿ ಸೀರೆನ ಈಗ. ಸೊ ನೋಡೋಣ ಬರ್ರಿ ಹೆಂಗೈತಿ ಏನು ಅಂಥೇಳಿ. ಹಾಡು ಕವಿತೆಗಳು ಸಾಕ್ಷಿಗಳು ಹಿಂದೊಂದು ಸಲ ಕಳಿಸಿದ್ರು. ಸೊ ಇದೊಂದು ಸೆಕೆಂಡ್ ಟೈಮ್. ಅಲ್ಲ, ಫಸ್ಟ್ ಟೈಮ್ ಕಳಿಸ್ದಾಗಲೂ ಸೀರೆ ತುಂಬ ಚೆನ್ನಾಗಿತ್ತು, ಗ್ರ್ಯಾಂಡಾಗಿ ಒಳ್ಳೆ ಮದುವೆಗೆ ಉಟ್ಕೊಳ್ಳೋ ಥರ ಇತ್ತು ಸೀರೆ. ಈ ಸಲನೂ ನೋಡೋಣ ಯಾವ ಥರ ಇದೆ ಏನು ಅಂಥೇಳಿ. ಶಿವು ಸ್ಯಾರೀಸ್ ಗದಗ್ ಅಂಥೇಳಿ ಅವರು ಮೈಸೂರು ಸಿಲ್ಕ್ ಒಳಗಡೆ ಕಳಿಸಿದ್ದಾರೆ. So Mysore silk sari, green and red, green and red ಚೆನ್ನಾಗಿದೆ. ಮೈಸೂರು ಸಿಲ್ಕ್ ನೋಡಿ, ಕಲರ್ ಕಾಂಬಿನೇಷನ್ ಎಷ್ಟು ಸಖತ್ತಾಗಿದೆ. ಒಂದು ನಿಮಿಷ. ಗ್ರೀನ್ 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 ಬೇಡ ಅಂದರೂ ಬರ್ರಿ ಗ್ರೀನ ಬರ್ತಾವ ನೋಡಿ. ನಾನು ಹಾಗ ಅಲ್ಲಿ ಹೋಗತ್ಲ ನಾನು. ಹೇ, ಗ್ರೀನ್ ಐತಿದೆ ಸೀರೆ ರಾಜಾ, ಗ್ರೀನ್ ಕಲರ್ ಸೀರೆ ನೋಡಿ ಈ ಥರ ಬಂದಿದೆ. ಮೈಸೂರು ಸಿಲ್ಕ್ ಚೆನ್ನಾಗಿದೆ ಕ್ವಾಲಿಟಿನು.
ಗ್ರೀನ್ ಇಷ್ಟ ಅಂತ ಹೇಳಿ ಬರೀ ಗ್ರೀನ್ ಸ್ಯಾರಿನೇ ತುಂಬ್ಕೊಳ್ಳೋದಾಗ್ಬಿಟ್ಟೈತೆ. ಬೇಡ ಬೇಡ ಅಂದರೂ ಹುಡ್ಕೊ ಬರ್ತಾವ ಏನೋ ಗ್ರೀನ್ ಕಲರ್ ಗೊತ್ತಿಲ್ಲ.
ಸೊ ನಿಮಗೂ ಏನಾದರೂ ಈ ಥರ ಸ್ಯಾರಿ ಬೇಕು ಅಂತ ಹೇಳಿದರೆ ನಾನು ಅವರ ಇನ್ಸ್ಟಾಗ್ರಾಮ್ ಐಡಿನ ಇದ್ರಲ್ಲಿ ಹಾಕಿರ್ತೀನಿ.
ಆದರೂ ಕಾಂಬಿನೇಷನ್ ಮಾತ್ರ ಸಖತ್ತಾಗಿದೆ, ನಂಗೆ ಭಾಳ ಇಷ್ಟ ಆಯಿತು.
ನೆಕ್ಸ್ಟ್ ನಾನು ಏನೋ ಈ ಸ್ಯಾರಿ ಉಟ್ಕೊಂಡು ಪ್ರಮೋಷನ್ ಮಾಡ್ತೀನಿ.
ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಸೀರೆ ಉಟ್ಕೊಂಡು ವಿಡಿಯೋ ಹಾಕ್ತೀನಿ.
ಇನ್ಸ್ಟಾಗ್ರಾಮಲ್ಲಿ ನಾನು ವಿಡಿಯೋ ಅಪ್ಲೋಡ್ ಮಾಡಿರ್ತೀನಿ.
ಸೊ ಹೆಂಗಾಗಿತ್ತು ಸೀರೆ ಅಂತ ಹೇಳಿ ಕಮೆಂಟ್ ಮಾಡಿ.
ಸೊ ಹೋಗಿ ಬೈ ಮಾಡಿ, ಕ್ವಾಲಿಟಿ ತುಂಬ ಚೆನ್ನಾಗಿದೆ,
ಜೊತೆಗೆ ಈ ಥರ ಸ್ಯಾರಿ ನಿಮಗೂ ಬೇಕು ಅಂತ ಹೇಳಿದರೆ ಶಿವು ಸ್ಯಾರೀಸ್ ಅನ್ನೋ ಒಂದು ಇನ್ಸ್ಟಾಗ್ರಾಮ್ ಪೇಜಲ್ಲಿ, ಸೊ ಅವ್ರ ನಂಬರ್ ಕೂಡ ಹಾಕಿರ್ತೀನಿ, ಅವ್ರ ID ಕೂಡ ಹಾಕಿರ್ತೀನಿ.
ತುಂಬ ಇಷ್ಟ ಆಯಿತು.
ಇಲ್ಲಿ ಹೋಗಿ ನೀವು ಕೂಡ ಇಷ್ಟ ಆದರೆ ಬೈ ಮಾಡಿ. ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ. ಇನ್ನೊಂದು ಏನು ವಿಷಯ ಅಂತ ಹೇಳಿದರೆ, ಅವ್ರದ್ದೇ ಓನ್ ಮ್ಯಾನುಫ್ಯಾಕ್ಚರ್ ಇರೋದ್ರಿಂದ, ಅವ್ರದ್ದೇ ಮಗ್ಗ ಇರೋದ್ರಿಂದ ಯಾರಾದರೂ ಬಿಸ್ನೆಸ್ ಮಾಡ್ತೀರಾ ಅಂತ ಹೇಳಿದರೆ ಕಮ್ಮಿ ರೇಟಲ್ಲಿ ಚೀಪ್ ಆ್ಯಂಡ್ ಬೆಸ್ಟ್ ಒಳಗಡೆ ನಿಮಗೆ ಒಳ್ಳೆ ಕ್ವಾಲಿಟಿ ಇರೋ ಮಟೀರಿಯಲ್ನ ಎಲ್ಲ ಕೊಡ್ತಾರೆ. ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ, ತುಂಬ ತುಂಬ ಕಲೆಕ್ಷನ್ಸ್ ಇರೋ ಸ್ಯಾರೀಸ್ ಎಲ್ಲ ಇದೆ. ಯಾವ ಥರ ಸ್ಯಾರಿ ಬೇಕು ಎಲ್ಲ ಥರ ಸ್ಯಾರಿ ಅವ್ರ ಹತ್ರ ಅವೈಲೇಬಲ್ ಇದೆ. ಸೊ ನಿಮಗೆ ಇಷ್ಟ ಆದರೆ ಹೋಗಿ
ಆ ನಂಬರ್ ಕೊಟ್ಟಿರ್ತೀನಿ, ಇಲ್ಲ ಅವರ ಇನ್ಸ್ಟಾಗ್ರಾಮ್ ID ಇರುತ್ತೆ. ಸೊ ಹೋಗಿ DM ಮಾಡಿ ಬೈ ಮಾಡಿ. ನನಗೂ ತುಂಬ ಇಷ್ಟ ಆಯಿತು ಪರ್ಸ್ನಲಿ. ನನಗೆ ಕ್ವಾಲಿಟಿ ಮಾತ್ರ ಸೀರೆದು ತುಂಬಾ ಇಷ್ಟ ಆಯಿತು. ಎಕ್ದಮ್ ಸ್ಮೂತಾಗಿದೆ ಸ್ಯಾರಿ ಮಾತ್ರ. ಹೆಂಗೆ ಉಟ್ಕೊಂತಿ ಹಂಗೆ ಬರುತ್ತೆ ಅನ್ಸುತ್ತೆ. ಮೋಸ್ಟ್ಲಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು, ನೆಕ್ಸ್ಟ್ ವ್ಲಾಗಲ್ಲಿ ನಾನು ಈ ಸ್ಯಾರಿ ಉಟ್ಕೊಂಡು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಓಕೆ, ತುಂಬ ಚೆನ್ನಾಗಿದೆ ಸ್ಯಾರಿ. ಈ ಬ್ಲೌಸ್ನ ಹೊಲೆಗೆ ಕೊಡೋಕ್ಕೆ ಹೋಗ್ಬೇಕೀಗ. ಸೊ ಬರ್ರಿ, ಡಿ ಮಾರ್ಟಿಗೆ ಹೋಗಿ ಒಂಚೂರು ಗ್ರಾಸರೀಸ್ ಎಲ್ಲ ತೊಗೊಂಡು ಈ ಬ್ಲೌಸ್ ಸ್ಟಿಚಿಂಗಿಗೆ ಕೊಟ್ಟು ಆಮೇಲೆ ಡಿ ಮಾರ್ಟಿಗೆ ಹೋಗಿ ಡಿ ಮಾರ್ಟಿಂದ ಗ್ರಾಸರೀಸ್ ತಗೊಬರೋಣ. ಈ ಬ್ಲೌಸ್ನ ಹೆಂಗೆ ಹೊಲ್ಸಿದೆ ಏನು ಅಂತ ಹೇಳಿ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಸೊ ಬ್ಲೌಸ್ ಹೊಲ್ಯಾಕೆ ಕೊಟ್ಟು ಡಿ ಮಾರ್ಟಿಗೆ ಹೋಗಿ ಬಂದ್ರತ್ತಂತೇಳಿ ಹೊಂಟೇವಿ ನೋಡ್ರಿ. ಸಂಜೆ ಬೇಗನೆ ಹೊರಟೇವಿ. ಮಳೆ ಒಂದು ಯಾವ ಟೈಮ್ನಾಗ ಏನು ಬರ್ತೈತಿ ಅಂತಲೇ ಹೇಳೋಕ್ಕಾಗಲ್ಲ. ಮಳೆ ಇರೋದ್ರಿಂದ ಬಟ್ಟೆನೇ ಒಣಗಿಲ್ಲ. ಮನೆ ತುಂಬಾ ಬಟ್ಟೆ ಒಣ ಹಾಕೊಂಬಿಟ್ಟಾನಿ. ಆಮೇಲೆ ತೋರಿಸ್ತಂತಟ್ರಿ ಎಲ್ಲೆಲ್ಲ ಒಣ ಹಾಕೇನಿ ಅಂತ ನಾನು ನೋಡಬಾರ್ದು, ಆ ನಮ್ನಿ ಆಗ್ಬಿಟ್ಟದ ಮನೆ ನಮ್ದು. ನೋಡ್ರಿ ಎಷ್ಟು ಚೆನ್ನಾಗಿ ಮನಿ ಪ್ಲ್ಯಾಂಟ್ ಎಷ್ಟು ಚೆನ್ನಾಗಿ ಬರ್ತೈತಿ, ಜೊತೆಗೆ ಬಸ್ಲೆ ಸೊಪ್ಪು ಎಷ್ಟು ಚೆನ್ನಾಗಿ ಬರ್ತೈತಿ. ಸೊ ಡಿ ಮಾರ್ಟಿಂದ ಒಂದು ನೋಡ್ರಿ, ಹೊಸದು ಡಿ ಮಾರ್ಟ್ನಾಗ ಬೆಡ್ಶೀಟ್ ತಂದೇವಿ. ಥಂಡಿ ಭಾಳ ಆಗಾಕತ್ತತಿ, ಅದಕ್ಕೆ ಹೊಸ ಬೆಡ್ಶೀಟ್.
ಬೆಡ್ಶೀಟ್ ಅಲ್ಲೇ ಚದರ.
ಏನಂತಾರೆ ಅದಕ್ಕೆ ಮತ್ತೆ? ಬೆಡ್ ಶೀಟ್ ಅಲ್ಲ, ಹಾಂ, ಬ್ಲ್ಯಾಂಕೆಟ್.
ಬ್ಲ್ಯಾಂಕೆಟ್.
ಬ್ಲ್ಯಾಂಕೆಟ್. ಎಲ್ಲ ಕಡೆ ಬಟ್ಟೆ ನೋಡ್ರಿ ನಮ್ಮ ಮನೆ. ಮಳೆಗಾಲಕ್ಕೆ ಮಳೆ ಒಂದು ಜೋರು ಇರೋದಕ್ಕೆ ಎಲ್ಲಿ ಬಟ್ಟೆ ಒಣ ಹಾಕೋಕೆ ಆಗಲ್ದು. ರೂಮ್ ಫುಲ್ ತುಂಬೈತೆ ನೋಡ್ರಿ. ಸೊ ಇಷ್ಟು ಗ್ರಾಸರೀಸ್ ತೊಗೊಬಂದೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.